ವಾರ್ತೆಗಳ ವಿವರ. ಭದ್ರಾ ಜಲಾಶಯದ ಬಲದಂಡೆ ನಾಲೆಯನ್ನ ಸೀಳಿ ಜಲ್ಜೀವನ್ ಯೋಜನೆಯಡಿ ನೀರು ಹರಿಸುವ ನೀರಾವರಿ ನಿಗಮದ ನಿರ್ಧಾರ ಅತ್ಯಂತ ವೈಜ್ಞಾನಿಕವಾಗಿದ್ದು ತಕ್ಷಣವೇ ಇದನ್ನ ಸರಿಪಡಿಸಬೇಕು. ಹಾಗೆಯೇ ಎಡದಂಡೆ ಗೇಟ್ ಅಳವಡಿಸಬೇಕು. ರಾಜ್ಯ ರೈತ ಹಾಗೂ ಹಸಿರು ಸೇನೆ ಅಧ್ಯಕ್ಷ ಎಚ್ ಆರ್ ಬಸವರಾಜಪ್ಪ ಒತ್ತಾಯಿಸಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾಮಾನ್ಯವಾಗಿ ಭದ್ರಾ ಜಲಾಶಯವು ಜುಲೈ ಆರಂಭದ ಹೊತ್ತಿಗೆ ತುಂಬಿರ್ತದೆ. ಈ ಬಾರಿ ಸ್ವಲ್ಪ ಭಾಗವೇ ಭರ್ತಿಯಾಗುವ ಹಂತಕ್ಕೆ ಬಂದಿದೆ. ಮುಂದಿನ ವಾರದ ಒಳಗೆ ಭರ್ತಿಯಾಗುವ ಆಶಾಭಾವನೆ ಇದೆ. ಈ ಜಲಾಶಯದಿಂದ ಪ್ರತಿ ವರ್ಷ ಜುಲೈ ಹದಿನೈದರಿಂದ ನಾಲೆಗಳ ಮೂಲಕ ಅಚ್ಚುಕಟ್ಟು ಪ್ರದೇಶಕ್ಕೆ ನೀರು ಬಿಡಲಾಗ್ತಾ ಇದೆ. ಆದ್ರೆ ಈಗ ನಾಲೆ ಸೀಳಿರೋದು ನಾಲೆಯಲ್ಲಿ ನೀರು ಹರಿಸೋದಕ್ಕೆ ತೀವ್ರ ತೊಂದರೆಯಾಗಲಿದೆ ಎಂದರು.
ಭದ್ರಾ ಬಲದಂಡೆಯಿಂದ ಅಣೆ ಅಣೆಕಟ್ಟಿನ ಬಲದಂಡೆಯಿಂದ ಚಿತ್ರದುರ್ಗ ಮತ್ತು ಚಿಕ್ಕಮಗಳೂರು ಜಿಲ್ಲೆಯ ಸಾವಿರದ ಇನ್ನೂರ ಮೂವತ್ತಾರು ಹಳ್ಳಿಗಳಿಗೆ ಜಲ್ ಜೀವನ್ ಮಿಷನ್ ಅಡಿ ಕುಡಿಯೋ ನೀರು ಕೊಡಬೇಕು ಅಂತ ಹೇಳಿ ಸರ್ಕಾರ ತೀರ್ಮಾನ ಮಾಡಿದೆ. ಮೊದಲನೇದಾಗಿ ಕುಡಿಯೋ ನೀರು ಕೊಡಲಿಕ್ಕೆ ನಮ್ಮ ರೈತ ಸಂಘದ ವಿರೋಧ ಇಲ್ಲ. ದಿನ ಮೂವತ್ತು ಕ್ಯೂಸೆಕ್ಸ್ನಂತೆ ಒಂದು ವರ್ಷಕ್ಕೆ ಒಂದು ಟಿ ಎಮ್ ಸಿ ನೀರನ್ನು ಕೊಡೋದು ಅಂತೇಳಿ ತೀರ್ಮಾನ ಆಗಿದೆ. ಈಗಾಗಲೇ ಬಲದಂಡೆಯಿಂದ ಬಲದಂಡೆಯಿಂದ ಬಲದಂಡೆಯ ಉದ್ದಕ್ಕೂ ಇರ್ತಕ್ಕಂಥ ಪಟ್ಟಣಗಳಿಗೆ, ಹಳ್ಳಿಗಳಿಗೆ ನೀರು ಕೊಡ್ತಾ ಇದ್ದಾರೆ. ನಾವು ಅದಕ್ಕೂ ಏನು ತಕರಾರೇನು ಮಾಡಿಲ್ಲ. ಆದರೆ ಇಲ್ಲಿ ನದಿ ಮಟ್ಟ ಏನಿದೆ ಕೆಳಗಡೆ, ನದಿ ಮಟ್ಟದಿಂದ ಬಲದಂಡೆ ನೂರು ಅಡಿ ಎತ್ತರದಲ್ಲಿದೆ. ನೂರು ಅಡಿ ಎತ್ತರದಲ್ಲಿರ್ತಕ್ಕಂಥ ಬಲದಂಡೆಯಿಂದ ಆ ಬಲದಂಡೆಯನ್ನು ಒಡೆದು ಸೀಳಿ ಅಲ್ಲಿಂದ ನೀರು ಕೊಡ್ತಕ್ಕಂಥದ್ದಕ್ಕೆ ನಮ್ಮ ವಿರೋಧ ಇದೆ. ಇಲ್ಲಿ ತನಕ ಯಾವುದೇ ಕುಡಿಯೋ ನೀರಿನ ಯೋಜನೆಗಳು ನದಿ ಪಾತ್ರದಿಂದ ನೀರು ತಗೊಂಡು ಇವತ್ತು ನೀರು ಕೊಡ್ತಕ್ಕಂಥ ಕೆಲಸ ಎಲ್ಲ ಕಡೆನೂ ಆಗಿದೆ. ಆದ್ದರಿಂದ ಇಲ್ಲೂ ಕೂಡ ನದಿ ಪಾತ್ರದಿಂದನೇ ಈಗ ಮಾಡ್ತಾ ಇದ್ದಾರೆ. ಆಲ್ಟರ್ನೇಟಲ್ಲಿ ಒಂಬತ್ತು ತಿಂಗಳು, ಆರು ತಿಂಗಳು, ಎಂಟು ತಿಂಗಳು ಎಷ್ಟೋ ನಾವು ನಾಲದಲ್ಲಿ ಹರಿಸಿದಾಗ ಮಾತ್ರ ನೀರು ತಗೊಳ್ತಾರೆ. ಇನ್ನು ನಾಲದಲ್ಲಿ ನೀರು ಹರಿದೇ ಇದ್ದಾಗ ನದಿ ಪಾತ್ರದಿಂದಲೇ ನೀರು ತಗೊಂಡು ಕೊಡಬೇಕು ಅಂತ ಯೋಜನೆಯೂ ಕೂಡ ಆ ಪ್ರಾಜೆಕ್ಟಲ್ಲಿ ಇದೆ ಇದರಲ್ಲಿ. ಹಾಗಾಗಿ ಈಗೇನು ನದಿ ಪಾತ್ರದಿಂದ ನೀರು ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಕೊಡಲಿಕ್ಕೇನು ಕಾಮಗಾರಿ ಪ್ರಾರಂಭ ಮಾಡ್ತಾ ಇದೆ ಮಾಡ್ತಾ ಇದ್ದಾರೆ, ನಡೀತಾ ಇದೆ. ಅಲ್ಲೇ ಸಂಪೂರ್ಣ ವರ್ಷ ಇಡೀ ಕೊಡ್ತಕ್ಕಂಥ ಕೆಪಾಸಿಟಿ ಒಳಗಡೆ ಆ ಕಾಮಗಾರಿಯನ್ನು ಪೂರ್ಣ ಮಾಡಿ ಅವರಿಗೆ ನೀರು ಕೊಡ್ತಕ್ಕಂಥದ್ದು ಆದ್ಯತೆ ಮೇಲೆ ಕೊಡಲಿ ಅಂತೇಳಿ ನಾವು ಕೂಡ ಚಿತ್ರದುರ್ಗ ಜಿಲ್ಲೆ ಮತ್ತು ಚಿಕ್ಕಮಗಳೂರು ಜಿಲ್ಲೆಯ ಜನರ ಪರವಾಗಿ ನಾವು ಕೂಡ ಒತ್ತಾಯ ಮಾಡ್ತೀವಿ. ಅವರಿಗೆ ನೀರು ಕೊಡಿ ಅಂತ ಹೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ನಾವು ಕೂಡ ಒತ್ತಾಯ ಮಾಡ್ತೀವಿ. ನಮ್ಮದು ಇಲ್ಲಿ ಅಲ್ಲಿಂದ ನೀರು ಕೊಡಬೇಡ್ರಿ, ನಲ್ದಂಡೆಯಿಂದ ಅಂದ ತಕ್ಷಣ ಇವ್ರು ನೋಡ್ಕೊಡ್ಬೇಡ, ನೀರು ಕೊಡಬೇಡ್ರಿ ಅಂತ ವಿರೋಧ ಮಾಡ್ತಾರೆ ದಾವಣಗೆರೆ ಜಿಲ್ಲೆಯವರು, ಶಿವಮೊಗ್ಗ ಜಿಲ್ಲೆಯವರು ಅಂತಕ್ಕಂಥ ಅಪವಾದ ನಮಗೆ ಮಾಡ್ತಾರೆ ರಾಜಕಾರಣಿಗಳು. ಯಾವ ಕಾರಣಕ್ಕೂ ಕೂಡ ನಾವು ನೀರು ಕೊಡೋಕ್ಕೆ ವಿರೋಧ ಇಲ್ಲ. ಮೂವತ್ತು ಟಿ ಎಮ್ ಸಿ ಮೂವತ್ತು ಕ್ಯೂಸೆಕ್ಸ್ ನೀರು ಕೊಡೋಕ್ಕೂ ವಿರೋಧ ಇಲ್ಲ. ಆದರೆ ನಾಲೆ ನದಿಯಿಂದ ಕೊಡಲಿ, ನಾಲೆಯಿಂದ ಬದಲು ನದಿಯಿಂದ ಕೊಡಲಿ ಅಂತ. ಭಾಳ ಇನ್ನೊಂದು ಮುಖ್ಯವಾಗಿ ಅಂತಂದರೆ ಅಣೆಕಟ್ಟು ತುಂಬಿದಾಗಲೆಲ್ಲನೂ ಕೂಡ ನಾವು ಜುಲೈ ಹದಿನೈದರಿಂದ ನೀರು ಕೊಡ್ತಾ ಇದ್ವಿ. ಜುಲೈ ಹದಿನೈದಕ್ಕೆ ನಾವು ನೀರು ಬಿಡ್ಬೇಕೀಗ. ಪ್ರತಿ ವರ್ಷ ಹಿಂದಿನ ನಾವು ನೀರು ಬಿಟ್ಟಿರ್ತಕ್ಕಂಥ ಅಂಕಿಅಂಶ ತಗೊಂಡ್ರೆ ಅಣೆಕಟ್ಟು ತುಂಬಿದಾಗಲೆಲ್ಲ ಜುಲೈ ಹದಿನೈದು ಕೊಟ್ಟಿದ್ದೀವಿ. ಈಗಾಗಲೇ ನಲವತ್ತೆರಡು ಬೆಳೆ ಬೆಳೀಲಿಕ್ಕೆ ಅಚ್ಚುಕಟ್ಟಿಗೆ ಇವತ್ತು ನಲವತ್ತೆರಡು ಟಿ ಎಮ್ ಸಿ ಇದೆ. ನಿನ್ನೆ ನಲವತ್ತು ಟಿ ಎಮ್ ಸಿ ಇತ್ತು, ನಾನು ಇದ್ರಲ್ಲಿ ನಲವತ್ತು ಟಿ ಎಮ್ ಸಿ ಅಂತ ಇವತ್ತಿನ ಲೆಕ್ಕಾಚಾರ ಪ್ರಕಾರ ನಲವತ್ತೆರಡು ಟಿ ಎಮ್ ಸಿ ಇದೆ ನೀರು. ಬರ್ತಕ್ಕಂಥ ವೇಗ ನೋಡಿದರೆ, ಈ ಅಣೆಕಟ್ಟಿಗೆ ಬರ್ತಕ್ಕಂಥದನ್ನ ನೀರನ್ನು ನೋಡಿದರೆ ಬಹುಶಃ ಇನ್ನೊಂದು ಹತ್ತು ಹದಿನೈದು ದಿವಸದಲ್ಲೇ ಅಣೆಕಟ್ಟು ತುಂಬುತ್ತೆ ಅಂತ ನಮಗೆ ಒಂದು ಆಶಾಭಾವನೆ ಇದೆ. ಈಗ ಅಣೆಕಟ್ಟು ತುಂಬಿದ ಮೇಲೆ ನಾವು ನದಿಗೆ ಬಿಡಲೇಬೇಕು. ನಾವು ನದಿಗೆ ಬಿಟ್ಟು ಅಣೆಕ ಇದರಲ್ಲಿ ಬಲದಂಡೆಯಲ್ಲಿ ಬಿಡಲಿಲ್ಲ ಅಂತಂದರೆ ರೈತರು ರೊಚ್ಚಿಗೆ ಹೇಳ್ತಾರೆ, ಅಚ್ಚುಕಟ್ಟಿನ ರೈತರು ರೊಚ್ಚಿಗೆ ಹೇಳ್ತಾರೆ. ಆದ್ರಿಂದ ಸರ್ಕಾರಕ್ಕೆ ಮತ್ತೆ ಈಗಿನ ಕಾಡಾ ಸಮಿತಿ ಅಧ್ಯಕ್ಷರಾದಂಥ ಮಧು ಬಂಗಾರಪ್ಪನವರಿಗೆ ಪತ್ರ ಹಾಕ್ತಾ ಇದ್ದೀವಿ, ನೀರಾವರಿ ಮಂತ್ರಿ ಹಾಕ್ತಾ ಇದ್ದೀವಿ, ಮಧು ಬಂಗಾರಪ್ಪನವರಿಗೆ ಪತ್ರ ಹಾಕ್ತಾ ಇದ್ದೀವಿ. ಕಾಡಾ ಅಧ್ಯಕ್ಷರ ಹತ್ರ ನಿನ್ನೆ ಸಂಪರ್ಕ ಮಾಡಿದೆ, ನಮ್ಮ ಉಸ್ತುವಾರಿ ಸಚಿವರ ಹತ್ರ ಸಂಪರ್ಕ ಮಾಡಿದೆ, ಅವ್ರು ಸಿಕ್ಕಲಿಲ್ಲ. ತತ್ಕ್ಷಣದಿಂದ ನಮಗೆ ಈಗ ಅದು ಉನ್ನತ ತಾಂತ್ರಿಕ ಮಟ್ಟದ ಸಮಿತಿ ಬಂದು ಹೋಗಿದೆ. ಅದನ್ನು ವರದಿಯನ್ನು ಬೇಗ ಪಡೆದು ವಾರ್ ಫುಟ್ಟಲ್ಲಿ ಗೋಡೆ ನಿರ್ಮಾಣ ಮಾಡ್ಬೇಕು. ಮೊದಲು ಗೋಡೆ ನಿರ್ಮಾಣ ಮಾಡಿ ಜುಲೈ ಹದಿನೈದಕ್ಕೆ ನೀರು ತಕ್ಕೊಡ್ತಕ್ಕಂಥ ಅಚ್ಚುಕಟ್ಟು ಪ್ರದೇಶ ರೈತರಿಗೆ ನೀರು ಕೊಡಲೇಬೇಕು ಅಂತಕ್ಕಂಥ ಒತ್ತಾಯನ ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೀವಿ. ತಡ ಆದಷ್ಟು ಕೂಡ ಬೆಳೆ ಇಳುವರಿ ಮೇಲೆ ಪರಿಣಾಮ ಆಗುತ್ತೆ. ನೀರು ಇಲ್ಲದೆ ಹೋದ್ರೆ ಅನಿವಾರ್ಯವಾಗಿ ತಡವಾಗಿ ಕೊಡ್ತೀವಿ, ನಮ್ದು ಅದೇನು ಅಭ್ಯಂತರ ಇಲ್ಲ. ಅಣೆಕಟ್ಟೆ ನೀರು ಇಟ್ಕೊಂಡು ಯಾಕೆ ಸುಮ್ಮ ಸುಮ್ಮನೆ ತಡವಾಗಿ ಕೊಡಬೇಕು? ಆಮೇಲೆ ಇನ್ನೊಂದು ಕಡೆ ಅದು ಇನ್ನೂ ಮುಂಚಿತವಾಗಿ ಪ್ರಾರಂಭ ಮಾಡ್ಬೋದಾಗಿತ್ತು. ಬೇಸಿಗೆಯಲ್ಲಿ ಎಡದಂಡೆ ಗೇಟನ್ನು ಅಳವಡಿಕೆ ಮಾಡ್ತಕ್ಕಂಥದ್ದು, ಹೊಸ ಗೇಟ್ ಅಳವಡಿಕೆ ಮಾಡ್ತಕ್ಕಂಥದ್ದು, ಅದನ್ನು ಕೂಡ ತಡವಾಗಿ ಅಳವಡಿಕೆ ಮಾಡಕ್ ಇದನ್ನು ಮಾಡಿಬಿಟ್ಟು ಈಗ ಎರಡು ತಿಂಗಳು ನೀರು ಕೊಡಲ್ಲ, ತಡವಾಗಿ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ ಇವ್ರು. ಆಗ ನೀರು ಬಿಡುವಂಥ ಸಂದರ್ಭದಲ್ಲಿ ನೀರಾವರಿ ಇಲಾಖೆ ನಮ್ಗೆ ಗೊತ್ತೇ ಇಲ್ಲ ಇದು ಆ ರೀತಿ ಮಂಜೂರಾಗಿದೆ ಅಂತಾರೆ. ರೈತರ ಎಷ್ಟು ಆರ್ಥಿಕವಾಗಿ ಪೆಟ್ಟು ಬೀಳುತ್ತೆ, ರೈತರಿಗೆ ಎಷ್ಟು ತೊಂದರೆ ಆಗುತ್ತೆ, ಆಹಾರ ಉತ್ಪಾದನೆ ಎಷ್ಟು ಕಡಿಮೆ ಆಗುತ್ತೆ, ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು ಸರ್ಕಾರ ಮತ್ತು ಅಧಿಕಾರಿಗಳು ಅಂತ ಹೇಳಿ ತಮ್ಮ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ಹದಿನೈದನೇ ತಾರೀಕು ಅವ್ರು ಏನಾದ್ರು ನೀರು ಬಿಡದೆ ಹೋದರೆ ಇಡೀ ಅಚ್ಚುಕಟ್ಟು ಪ್ರದೇಶದಲ್ಲಿ ಚಳವಳಿ ನಡೆಯ ಚಳವಳಿ ನಡೀತದೆ, ಭಾಳ ಗಂಭೀರವಾಗಿ ಚಳವಳಿ ನಡೆಯುತ್ತೆ. ಮುಂದಾಗ್ತಕ್ಕಂಥ ಏನಾರು ಅನಾಹುತಗಳಿಗೆ ಅವರೇ ಸರ್ಕಾರನೇ ಹೊಣೆಗಾರರಾಗಬೇಕಾಗತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ತಮ್ಮ ಮೂಲಕ ಕೊಡ್ತಾ ಇದ್ದೀವಿ.